ರೈತರಿಗೆ ಪಂಗನಾಮ ಹಾಕಿದ ಶಿವರಾಮ ಮಾನ್ವಿ ಠಾಣೆಯಲ್ಲಿ ಬಂಧಿ ಮೂವತ್ತು ಕೋಟಿಗೂ ಹೆಚ್ಚು ಪಂಗನಾಮ ಹಾಕಿದ್ದ ಶಿವರಾಮ ನಮಗೆ ನ್ಯಾಯ ಬೇಕು ಅಂತ ಠಾಣೆಯಲ್ಲಿ ಜಮಾಯಿಸಿದ ರೈತರು ಕಳೆದ ಎರಡು ತಿಂಗಳಿಂದ ಕಾಣೆಯಾಗಿದ್ದ ಶಿವರಾಮ ರೈತರಿಗೆ ಹಣ ಕೊಡಬೇಕು ಇಲ್ದಿದ್ರೆ ಎಣ್ಣೆ ಕುಡಿಯೋದು ಗ್ಯಾರಂಟಿ ಎಂದ ರೈತರು ಅಮಾಯಕ ರೈತರಿಂದ ಭತ್ತ ಖರೀದಿ ಮಾಡಿ ಮೂವತ್ತು ಕೋಟಿಗೂ ಅಧಿಕ ಪಂಗನಾಮ ಹಾಕಿ ಕಾಣಿಯಾಗಿದ್ದ ಶಿವರಾಮನನ್ನ ಮಾನ್ವಿ ಪೊಲೀಸರು ಕರೆತಂದಿದ್ದಾರೆಂದು ವಿಷಯ ತಿಳಿದ ಹಿನ್ನೆಲೆ ನೂರ ರೈತರು ಜಮಾವಣೆಗೊಂಡು ನಮಗೆ ನ್ಯಾಯ ಬೇಕು ಅಂತ ಆಗ್ರಹ ವ್ಯಕ್ತಪಡಿಸಿದ ಘಟನೆ ಜರುಗಿದೆ ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಲ್ಲಿ ಅಮಾಯಕ ರೈತರಿಗೆ ನಾನು ಭತ್ತ ಖರೀದಿ ಮಾಡುತ್ತೇನೆಂದು ರೈತರ ಬಳಿ ಜಾಸ್ತಿ ಬೆಲೆಯಲ್ಲಿ ಖರೀದಿ ಶಿವರಾಮ್ ಪರಾರಿಯಾಗಿದ್ದ ಕಾಣಿಯಾದ ವ್ಯಕ್ತಿಯನ್ನ ಮಾನ್ವಿ ಪೊಲೀಸರು ಶಿವರಾಮನ ಹುಡುಕಾಟಕ್ಕಾಗಿ ನಾನಾ ಕಸರತ್ತು ಮಾಡಿದ್ದಾರೆ ಶಿವರಾಮನು ನಮಗೆ ಮೋಸ ಮಾಡಿದ್ದು ನಮ್ಮಿಂದ ಖರೀದಿ ಮಾಡಿದ ಭತ್ತ ಎಲ್ಲಿಗೆ ಮಾರಾಟ ಮಾಡಿದ್ದಾರೆ ಅದರ ವಿವರ ಅದರ ಹಣವನ್ನ ನೊಂದ ರೈತರಿಗೆ ನೀಡಬೇಕು ಎಂದು ರೈತರು ಆಗ್ರಹ ವ್ಯಕ್ತಪಡಿಸಿದಾಗ ಶಿವರಾಮ್ ಪ್ರತಿಕ್ರಿಯಿಸಿ ನಾನು ಕೊಡ್ತೀನಿ ನನಗೆ ಅವಕಾಶ ಕೊಡಿ ಎಂದಾಗ ನಿಮ್ಮ ಆಸ್ತಿ ಮಾರಿ ನಮಗೆ ಕೊಡಿ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು ನಾಗರಾಜ್ ತಮ್ಮ ರೆಡ್ಡಿ ಮತ್ತು ಅವ್ರ ತಮ್ಮ ಅವರಪ್ಪ ಮತ್ತು ಅವ್ರ ಚಿಕ್ಕಪ್ಪ ಇವರೆಲ್ಲರೂ ಕಲ್ತು ಪ್ಲಾನ್ ಮಾಡಿ ರೈತರಿಗೆ ಒಂದು ಮೂವತ್ತು ಕೋಟಿ ರೂಪಾಯಿನಲ್ಲಿಂದು ಬಟ್ಟೆ ಹಾಕ್ಕೊಂಡು ಹೋಗ್ಯಾರ ಇವರು ಮೋಸ ಮಾಡ್ಯಾರ ಇವರು ಹತ್ರ ಅಮೌಂಟ್ ಎಲ್ಲಿ ಹೋಗಿಲ್ಲ ಅಮೌಂಟ್ ಇದೆ ಅವ್ರ ಹತ್ರ ಎಲ್ಲ ಇದೆ ಬೇಕಂತ ರೈತರಿಗೆ ಏನಂದ್ರೆ ಮೋಸ ಮಾಡಿ ರೈತರ ಮನೆ ಮುಚ್ಚಿ ತಾವು ಉದ್ದಾರ ಹೇಳಿ ಪ್ಲಾನ್ ಮಾಡ್ಯಾರ ಇವರು ಇವ್ರದ್ದು ಏನಪ್ಪ ಅಂದ್ರೆ ಉದ್ದೇಶ ಏನಪ್ಪ ಅಂದ್ರೆ ಇದು ಭಾಳ ಜನ ವರ್ಷ ಎರಡು ವರ್ಷಕ್ಕೆ ಬಂದರೆ ಬಟ್ಟೆ ಇಕ್ಕೊಂಡು ಹೋಗೋರು ರೂಡ್ ಇದು ಅದ್ರಾಗ ನಾವು ಓಕಿಸಿ ಇವ್ರ ರೈತರು ಮನೆ ಮುಚ್ಚಿ ಏನೋ ಸಹ ಸೆಟಲ್ಮೆಂಟ್ ಅಂತ ಬಂದ ಒಂದು ಟೆನ್ ಪರ್ಸೆಂಟ್ ಕೊಟ್ಟು ಸರಿ ಮಾಡ್ಬಾರ ಐತೆ ಇವರು ಇವ್ರ ಹತ್ರ ದುಡ್ಡು ಐತೆ ಆಸ್ತಿ ಐತೆ ಎಲ್ಲ ಐತೆ ಆದ್ರೆ ಏನೈತೆ ಇವರ ಪಕ್ಕ ಪ್ಲಾನ್ ಮಾಡ್ಕೊಂಡು ಗೇಮ್ ಮಾಡಕತ್ತಾರೆ ಇವರು ಅಲ್ಲ ಸರ್ ಏನಂತಂದ್ರೆ ಅಮಾಯಕ ರೈತರು ಒಂದು ರೀತಿಯಲ್ಲಿ ಕೈಗಡ ಹಾಗೂ ಗೊಬ್ಬರ ಪಡಿರತಕ್ಕಂಥದ್ದು ಕೂಡ ಉದಾಹರಣೆ ಇದೆ ಇಲ್ಲಿ ಸಣ್ಣ ಸಣ್ಣ ರೈತರು ಕೂಡ ವಂಚನೆ ಮೋಸ ಆಗಿದೆ ಇಷ್ಟೊಂದು ಇದ್ರೂ ಕೂಡ ಈ ಈ ರೀತಿ ವಂಚನೆ ಆಯಿತು ಅಂದಮೇಲೆ ಎಲ್ಲಿಗೆ ಬಂದು ನಿಂತಿದೆ ಈ ಎ ಪಿ ಎಂ ಸಿಲಾಕೆಯವರು ಏನ್ ಮಾಡ್ತಿದ್ದಾರೆ ಇಲ್ಲಿನ ಅಧಿಕಾರಿಗಳು ಕೂಡ ಏನ್ ಮಾಡ್ತಿದ್ದಾರೆ ಸರ್ ಇಷ್ಟೊಂದು ವಂಚನೆ ಮಾಡಿದಾರೆ ಅಂದಮೇಲೆ ಇದರಲ್ಲಿ ಎ ಪಿ ಎಮ್ ಸಿ ಅವರದು ಏನಂದ್ರೆ ಅವರು ಯಾವುದೇ ಕ್ರಮ ಕೈಗೊಳ್ಳೋದಿಲ್ಲ ಇವರೆಲ್ಲ ಕೊಡೋದೆಲ್ಲ ವೈಟ್ ಪೇಪರ್ನಾಗ ಎಷ್ಟೋ ಅನಧಿಕೃತ ಅಂಗಡಿಗಳು ಇದಾವೆ ಇಲ್ಲಿ ಮಾನ್ಯವಾಗ ಅವ್ರಿಗೆ ಲೈಸೆನ್ಸ್ ಇಲ್ಲ ಇಲ್ಲ ಸರ್ಕಾರದಿಂದ ಯಾವುದೇ ಕ್ರಮ ಕೈಗೊಳ್ಳೋಂಗಿಲ್ಲ ರೈತರು ವರ್ಷ ಎರಡು ವರ್ಷಕ್ಕೆ ಬಂದರು ಹೊಡೆಯೋದನ್ನು ಸಪೋರ್ಟ್ ಮಾಡ್ತದ ಹೊರತು ರೈತರಿಗೆ ಯಾರು ಸಪೋರ್ಟ್ ಮಾಡೋದಿಲ್ಲ ಇಲ್ಲಿ ಈ ರೈತ ಪರ ಸರ್ಕಾರ ಅಂತ ಹೇಳ್ತಾ ಇದ್ದಾರೆ ರೈತರು ವಂಚನೆ ಆದರೂ ಕೂಡ ಇಷ್ಟೊಂದು ಸಮಸ್ಯೆ ಆಗಿದ್ರು ಕೂಡ ಕೋಟಿಗಟ್ಟಲೆ ರೈತರಿಗೆ ವಂಚನೆ ಆದ್ರೂ ಕೂಡ ರೈತರ ಪರಿಸ್ಥಿತಿ ಎಲ್ಲಿ ಒಂದು ನಿಂತಿದೆ ಈ ರೀತಿ ಆದ್ರೂ ಕೂಡ ಸಮಸ್ಯೆ ಹೆಂಗ ಸರ್ ಮುಂದಿನ ದಿನಗಳಲ್ಲಿ ಇದು ರೈತರ ಪರ ಸರ್ಕಾರ ಅಲ್ಲ ಇದು ವ್ಯಾಪಾರಸ್ಥರ ಪರ ಒಡಿ ರೈತರು ದುಡ್ಡು ತಗೊಂಡು ಓಡಿ ಹೋಗರ ಪರ ಸರ್ಕಾರ ಇರೋದು ರೈತರ ಪರ ಸರ್ಕಾರ ಅಲ್ಲ ಈಗ ಮುಂದೆ ಹೆಂಗ ರೈತರ ಪರ ಸರ್ಕಾರ ಆಗಿತ್ತಪ್ಪ ಅಂದ್ರೆ ಎರಡು ತಿಂಗಳಿಂದ ರೈತರು ಇಷ್ಟು ಕಷ್ಟಪಟ್ಟು ಅಲ್ಲಿ ಅಂಗಡಿ ಬಾಕಿ ಕಟ್ಟಿಲ್ಲ ಮಿಷನ್ ಕಟ್ಟಿ ಮಿಷನ್ ಕುದ್ದು ದುಡ್ಡು ಕೊಟ್ಟಿಲ್ಲ ಮನಿ ರೇಷನ್ ತರಕ ರಾಕಿಲ್ಲ ಇದು ಮತ್ನೆಲ್ಲೆಲ್ಲ ಇವ್ರಿಗೆ ಕೊಟ್ಟೋಗ್ಯಾರ ಎರಡು ತಿಂಗಳಿಂದ ಅವ್ರು ಕಷ್ಟ ಅಂದರೆ ಅಂದ್ರೆ ಇವತ್ತಿನವರೆಗೆ ಸರ್ಕಾರ ಇವ್ರ ವಿರುದ್ಧ ಯಾವುದೇ ಕ್ರಮ ತಗೊಂಡಿಲ್ಲ ಈ ಮುಂದೆ ಯಾವ ರೀತಿ ಚರ್ಚೆ ಆಯ್ತು ಸರ್ ಈಗ ಈ ಚರ್ಚೆ ಐತೆ ಅದೇನಂತಾನೆ ಇವತ್ತು ಕರ್ಕೊಂಡು ಬಂದಾರ ಇವತ್ತು ಕರ್ಕೊಂಡು ಬಂದು ಅವ್ರಿನ್ನ ಹತ್ತು ದಿವಸ ಟೈಮ್ ಕೇಳ್ಯಾರ ಟೈಮ್ ಕೇಳಿದ ಮೇಲೆ ಅವ್ರಿನ್ನ ಹತ್ತು ದಿವಸ ಆದ್ಮೇಲೆ ವಿಚಾರ ಮಾಡಿ ಹೇಳ್ತು ಅಂತ ಹೇಳ್ಯಾರ ಅವತ್ತೂ ಪಟ್ಟಿ ದುಡ್ಡು ಕೊಡ್ತು ಅಂತ ಹೇಳಿಲ್ಲ ಇನ್ನೂ ಹೇಳಕ್ಕೆ ತಯಾರಿಲ್ಲ ಅವರು ಇವತ್ತು ನಾವು ಇಲ್ಲಿ ಸ್ಟೇಷನ್ ಮುಂದೆ ಬಂದದ್ದು ಶಿವರಾಮ್ ಕೃಷ್ಣ ಅಂತ ಹೇಳಿ ಎಲ್ಲ ರೈತರದ್ದು ಒಂದು ನಲವತ್ತು ಕೋಟಿ ಮಿನಿಮಮ್ ನಲವತ್ತು ಕೋಟಿ ದುಡ್ಡು ಹಾಕೊಂಡು ಹೋಗಿದ್ದಾನೆ ಇವತ್ತು ಅವನಿಗೆ ಹಿಡ್ಕೊಂಡ್ಬಂದಿದ್ದಾನ ಎರಡು ತಿಂಗಳಿಂದ ಅವ್ನಿಗೆ ಹುಡುಕಾಟ ನಡೆಸಿದರೆ ಇವತ್ತು ಸಿಕ್ಕನವ ಇಡ್ಕೊಂಡ್ಬಂದ್ಕ ಎಲ್ಲ ರೈತರು ಇಲ್ಲಿ ಸ್ಟೇಷನಿಗೆ ಇವತ್ತು ಇವತ್ತೇನು ಹೇಳ್ತಾನವ ಮತ್ತೆ ಹನ್ನೊಂದು ದಿವಸ ಟೈಮ್ ಬೇಕು ಹೇಳ್ತಾನವ ಮತ್ತೆ ಹನ್ನೊಂದು ದಿವಸ ಟೈಮ್ ಹೇಳ್ಕಿಸಿ ಮತ್ತೆ ಹನ್ನೊಂದು ದಿವಸಕ್ಕೆ ಮತ್ತೊಂದು ಥರ ಮಾತಾಡೋದು ಈ ಥರ ಒಂದು ಗೇಮ್ ಮಾಡೋಕ್ಕಾರ ಅವ್ರು ರೈತರಿಗೆ ಎಲ್ಲರಿಗೆ ಆದ ಕಾರಣ ನಾವು ಯಾವುದೇ ಕಾರಣಕ್ಕೆ ನಾವು ಬಿಡೋದಿಲ್ಲ ಅವೆಲ್ಲ ಲೆಕ್ಕ ನಮ್ಮ ಪಟ್ಟಿ ಕೊಡೋತನ ನಾವು ಟೇಷನ್ ಮುಂದನೇ ಕೂಡ್ತೀವಿ ಇಲ್ಲೇ ಊಟ ಎಲ್ಲ ಉಪವಾಸ ಕೊಡ್ತೀವಿ ಸ್ಟೇಷನ್ ಮುಂದೆ ಒಟ್ಟು ಟೇಷನ್ ಬಿಟ್ಟು ಹೋಗಂಗಿಲ್ಲ ಯಾವುದೇ ಕಾರಣಕ್ಕೆ ನಮ್ಗೆ ಲೆಕ್ಕ ಕೊಡಬೇಕವ ಅಲ್ಲ ಸರ್ ಎಷ್ಟು ರೈತರಿಗೆ ವಂಚನೆ ಆಗಿದೆ ಎಷ್ಟು ಕೋಟಿ ನಷ್ಟ ಆಗಿದೆ ಎರಡು ನೂರು ಜನ ರೈತರಿಗೆ ಮೋಸ ಮಾಡ್ಯಾನವ ಅಲ್ಲ ಸರ್ ಈ ರೀತಿ ಇದಾಗದ್ ಅಂತಂದ್ಮೇಲೆ ಈ ಬಡ ರೈತರಿಗೆ ಶೋಷಿತ ರೈತರಿಗೆ ಸಣ್ಣ ರೈತರಿಗೆ ವಂಚನೆ ಆಗಿದೆ ಅಂದ್ಮೇಲೆ ಈ ರೈತರು ಅಥವಾ ಜೀವನ ಮಾಡಬೇಕಾ ಅಥವಾ ಬೇರೆ ದಾರಿ ನೋಡ್ಕೋವಂತ ಪರಿಸ್ಥಿತಿ ಬಂದಿದೆ ಸರ್ ಈ ಎಲ್ಲಾ ರೈತರಿಗೆ ಎಣ್ಣೆ ಕುಡಿಯೋ ಪರಿಸ್ಥಿತಿ ಬಂದಿದೆ ಎಲ್ಲಾ ರೈತರಿಗೆ ಏನ್ರಿ ಇವತ್ತ ಒಬ್ಬ ಇರ್ಲಾರ ಸಂಬಂಧ ಈಗ ಎಲ್ಲರಿಗೆ ಇವತ್ ಬರ್ತಾನೆ ನಾಳೆ ಅನ್ನೋ ಉದ್ದೇಶಕ್ಕೆ ನಾವು ಇವತ್ನವರಿಗೆ ತಾಳಿವಿ ಇನ್ನ ಮತ್ತೆ ಹನ್ನೊಂದ್ ದಿವಸ ಅಂದ್ರೆ ಹನ್ನೊಂದು ದಿವ್ಸದವಾಗ ಎಷ್ಟು ರೈತರು ಸಾಯ್ತಾರ ಗೊತ್ತಿಲ್ಲ ನಮ್ಗ ಇವತ್ತು ನಾಟಿ ಮಾಡ್ಬೇಕು ಭತ್ತ ನಾಟಿ ಮಾಡೋದ್ ಬಿಟ್ಟು ಕೆಲಸ ಬಂದು ಇಲ್ಲೇ ಸ್ಟೇಷನ್ ಮುಂದ ಕುಂತಿದೀವ ಬೆಳಗ್ಗೆಲಿಂದ ಉಪವಾಸ ಕುಂತಿದೀವಿ ಯಾರು ಒಂದು ನೀರು ಕೊಡಕ್ ತಯಾರಿಲ್ಲ ನಮ್ಗೆ ಇಲ್ಲಿ ನೀವು ಕೂಡ ಅಲ್ಲೇ ಎಸಿ ಒಳಗಡೆ ಕುಂತಿದ್ದ ನಾವ ತಂದಿ ಅಣ್ಣ ತಮ್ಮ ಎಲ್ಲರೂ ಸೇರಿ ಇವತ್ತು ಬಂದ್ ಕೇಸಿ ನಮ್ ಮುಂದ ಯಾವದೇ ಕಾರಣಕ್ಕೆ ಲೆಕ್ಕ ಕೊಡಾಕ್ತಾ ಇರಲ್ಲ ನಮ್ ದುಡ್ಡು ಕೊಡಾಕ್ತಾ ಇರಲ್ಲ ಅವರು ನಿಮ್ಗೆ ಸುಳ್ಳು ಹೇಳ್ತಾ ಇದಾರೆ ಅವರು ಎಷ್ಟು ನಷ್ಟ ಆಗಿದೆ ಸರ್ ನಿಮಗೆ ಏ ನಮ್ಗ ಒಬ್ಬರೊಬ್ರಿಗೆ ಹನ್ನೊಂದ್ ಲಕ್ಷ ಇಪ್ಪತ್ ಲಕ್ಷ ಮೂವತ್ ಲಕ್ಷ ಹಿಂಗ್ ಕೊಡ್ಬೇಕ್ರಿ ಎಲ್ಲ ರೈತರಿಗೆ ಹಾ ಎರಡ್ ನೂರ್ ಜನರಿಗೆ ಕೊಡ್ಬೇಕ್ರಿ ನಲ್ವತ್ ಕೋಟಿ ಐತಿ ಅಂತ ಹೇಳ್ತಾನ ಈಗ ಮುಂದೆ ನಿರ್ಧಾರ ಹೆಂಗ್ ಸರ್ ನಿಮ್ದು ರೈತರ ಈಗ ಕೊಡತನ ನಾವ್ ಬಿಡೋದಿಲ್ರಿ ಎಷ್ಟ್ ದಿನ ಇದಿಲ್ಲ ಯಾವದೇ ಕಾರಣಕ್ಕ ನಾವು ಅಲ್ಲಿ ಇಲ್ಲಿ ಕಿರಿಯಾಡಿ ಒತ್ತಿವಿ ಆದ್ರೆ ಇವತ್ತೇನೈತಲ್ಲ ಎಲ್ಲಾ ರೈತರ ಮೇಲೆ ಕೇಸ್ ಹಾಕ್ಯಾರ ಆದ್ರ ಅವ್ರ ಕೇಸ್ ತಗೊಂದ್ ಕೇಸ್ ಇವತ್ತು ಎಲ್ಲಾ ರೈತರಿಗೆ ಧಮಕಿ ಆಗಿದೆ ಆದ್ರೂ ಕೂಡ ನಾವ್ ರೈತರೆಲ್ಲಾ ತಾಳ್ಯಾರ ಇಲ್ಲಿತನ ಆದ್ರೆ ಇಲ್ಲಿತನ ಈಗ ತಾಳದ ಹಂಗಿಲ್ಲ ಈಗ ನೀವೇ ಮೋಸಕ್ಕೊಳಗಾದ್ರು ಕೂಡ ನಿಮ್ ಮೇಲೆ ಕೇಸ್ ಆಗ್ತದಾರ ಹಾ ನಮ್ ಮೇಲೆ ಕೇಸ್ ಇದೇ ಅವ್ರೀ ನ್ಯಾಯ ಅವ್ರಿಗೆ ಯಾಕಂದ್ರೆ ಅವ್ರ ಮೇಲೆ ದುಡ್ಡು ಇದೆ ಅವ್ರಿಗೆ ನ್ಯಾಯ ಇದೆ ನಾವ್ ರೈತರು ಏನಿದೆ ದುಡ್ ದುಡದ ದುಡ್ದು ನಾವು ಬಂದ ಇಲ್ಲಿ ಸಾಯ್ತಾ ಇದೀವಿ ಎಣ್ಣೆ ಅಂತಾರೋ ಏನಂದ ಎಣ್ಣೆ ಆತರ ಮಾತಾಡಣ ಯಾಕಂತಂದ್ರ ಅವ್ ಎಲ್ಲಾ ವ್ಯಾಪಾರ ಮಾಡಿ ತಂದು ದುಡ್ಡು ಆ ದುಡ್ಡಿಲಿಂದ ಎಲ್ಲಾ ಸಂಪಾದನೆ ಮಾಡ್ಯಾರ ರೈತರಿಗೆ ಇವತ್ತು ರೈತರಿಗೆ ಕೊಡ ಕೊಡ್ರಿ ದುಡ್ಡು ಅಂತ ಹೇಳಕ್ತಾ ಇರಲ್ಲ ಅವ್ರ ಮನೆಯವ್ರ ಹಾ ನೂರ ಎಕರೆ ಆಸ್ತಿ ಐತಿ ಅವ್ರದ್ದು ಹಾ ಬೇಕಾದ ಎಲ್ಲಾ ನಮ್ ಮಾಲ್ ಎಲ್ಲಾ ಸ್ಟಾಕ್ ಐತಿ ಎಲ್ಲಾ ಮಿಲ್ನಾಗ ಆದ್ರ ನಮ್ ದುಡ್ಡು ಕೊಡತಾನ ಅವ್ರದ್ದು ನೂರು ಎಕರೆ ಆಸ್ತಿನ ಬಂದ್ ಮಾಡ್ತೀವಿ ಆಮೇಲೆ ಅವ್ನ ಮಿಲ್ಲು ಬಂದ್ ಮಾಡ್ತೀವಿ ಅವನ್ ಏನೇನಿದೆ ಎಲ್ಲಾನು ರದ್ದು ಮಾಡ್ತೀವಿ ನಾವು ಯಾವ ಕಾರಣಕ್ಕೆ ಯಾವ್ದು ಬಿಡಂಗಿಲ್ಲ ನಾವು ಈಗ ನಮ್ಮನ್ನ ಯಾರು ಕೇಳಲ್ಲ ಅಂತ ಆ ರೀತಿ ರೈತರಿಗೆ ಮೋಸ ಮಾಡಿದಾರ ನಮ್ಮನ್ನ ಯಾರು ಕೇಳಂಗಿಲ್ಲ ಅಂತ ಆತರ ಮೋಸ ಮಾಡಾಕತ್ತರ ಅವ್ರು